ನಮಸ್ಕಾರ ಸ್ನೇಹಿತರೆ, ರೈಲ್ವೆ ಗ್ರೂಪ್ ಡಿಗೆ ಸಂಬಂಧಪಟ್ಟಂತೆ ಹಿಂದಿನ ವರ್ಷದ ವಿಜ್ಞಾನದ ಮೇಲಿನ ಪ್ರಶ್ನೆಗಳು ಮತ್ತು ಉತ್ತರಗಳು ಸ್ನೇಹಿತರೆ. ಇವತ್ತಿನ ಮೊದಲನೇ ಪ್ರಶ್ನೆ ನೋಡೋಣ ಬನ್ನಿ ಸ್ನೇಹಿತರೆ. ಪ್ರೋಪೀನ್ನ ಅನುರೂಪ ಸರಣಿಯ ಮುಂದಿನ ನಾಲ್ಕನೇ ಸದಸ್ಯ ಯಾವುದು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಇದಕ್ಕೆ option A C2H4, option B C6H12, option C C7H14, option D C4H8. ನೋಡೋಣ ಬನ್ನಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸ್ನೇಹಿತರೆ. ಆಲ್ಕೆನ್ನ ಸಾಮಾನ್ಯ ಸೂತ್ರ ಸ್ನೇಹಿತರೆ CnH2n H2n+2. ಅದೇ ರೀತಿ ಆಲ್ಕೀನ್ನ ಸಾಮಾನ್ಯ ಸೂತ್ರ is equal to CnH2n. ಇದಕ್ಕೆ ಪ್ರೋಪೀನ್ ಅಂದರೆ ಸ್ನೇಹಿತರೆ, ಇಲ್ಲಿ ಎನ್ ಜಾಗಕ್ಕೆ 7 ಹಾಕಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇದಕ್ಕೆ ಈ ಸೂತ್ರಕ್ಕೆ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಈ CN, N ಅಂತಂದರೆ 7, H2 into 7 is equal to C7H14. ಇದಕ್ಕೆ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸ್ನೇಹಿತರೆ C7H14 ಆಗುತ್ತೆ ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ 10ನೇ ತರಗತಿಯ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಎಂಬ ಪಾಠದಿಂದ ತಗೊಂಡಿದ್ದಾರೆ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಆಲ್ಕಿನ್ಗಳ ಅನುರೂಪ ಶ್ರೇಣಿಯನ್ನು ತೆಗೆದುಕೊಳ್ಳಿ. ಆಲ್ಕಿನ್ ಈ ಸರಣಿಯ ಮೊದಲ ಸದಸ್ಯ ಈಥೀನ್. ಈಥೀನ್ ಎರಡನೇ ಸದಸ್ಯ ಪ್ರೋಪೀನ್, ಮೂರನೇ ಸದಸ್ಯ ಬ್ಯೂಟಿನ್, ನಾಲ್ಕನೇ ಸದಸ್ಯ ಪೆಂಟೀನ್ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ಮುಂದುವರಿತಾ ಹೋಗ್ತವೆ ಸ್ನೇಹಿತರೆ. ಅದೇ ರೀತಿ ಆಲ್ಕೀನ್ಗಳ ಸಾಮಾನ್ಯ ಅಣುಸೂತ್ರ ನೋಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ, CnH2n ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಎರಡನೇ ಪ್ರಶ್ನೆ ಸ್ನೇಹಿತರೆ, ಇದು ಕೂಡ ಆರ್‌ಆರ್‌ಬಿ ಗ್ರೂಪ್ ಡಿ 2022ರಲ್ಲಿ 22ನೇ ಇಸ್ವಿನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಸ್ನೇಹಿತರೆ. ಸಸ್ಯ ಜೀವಕೋಶಗಳು ತಮ್ಮೊಳಗಿನ ಯಾವ ಪ್ರಮಾಣವನ್ನು ಬದಲಾಯಿಸಿ ತಮ್ಮ ಆಕಾರವನ್ನು ಬದಲಿಸಿ ಇದರ ಪರಿಣಾಮವಾಗಿ ಉಬ್ಬುವ ಅಥವಾ ಮುದುಡುವ ಮೂಲಕ ತಮ್ಮ ಆಕಾರ ಬದಲಿಸುತ್ತವೆ. ಉದಾಹರಣೆಗೆ ಸ್ನೇಹಿತರೆ, ಮುಟ್ಟಿದರೆ ಮುನಿ ಸಸ್ಯ ಸ್ನೇಹಿತರೆ, ಮುಟ್ಟಿದರೆ ಮುನಿ ಸಸ್ಯ ಸ್ನೇಹಿತರೆ, ಈ ಒಂದು ಎಲೆಯನ್ನು, ಅದರ ಎಲೆಗಳನ್ನು ಮುಟ್ಟಿದರೆ ಸ್ನೇಹಿತರೆ ಮುದುಡುತ್ತೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ 10ನೇ ತರಗತಿಯ ನಿಯಂತ್ರಣ ಮತ್ತು ಸಹಭಾಗಿತ್ವ ಎಂಬ ಪಾಠದಿಂದ ತಗೊಂಡಿದ್ದಾರೆ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಸಸ್ಯ ಜೀವಕೋಶಗಳು ತಮ್ಮೊಳಗಿನ ನೀರಿನ ಪ್ರಮಾಣವನ್ನು ಬದಲಾಯಿಸಿ ತಮ್ಮ ಆಕಾರವನ್ನು ಬದಲಿಸುತ್ತವೆ. ಇದರ ಪರಿಣಾಮವಾಗಿ ಅವು ಉಬ್ಬುವ ಅಥವಾ ಮುದುಡುವ ಮೂಲಕ ತಮ್ಮ ಆಕಾರವನ್ನು ಬದಲಿಸುತ್ತವೆ. ಇದಕ್ಕೆ ಉದಾಹರಣೆ ಸ್ನೇಹಿತರೆ.